ಅಕ್ಕ ಅಕ್ಕ, ಲಕ್ಷ್ಮಿ ಅಕ್ಕ. ಓ, ನಮ್ಮ ಪೂಜಾ ಬಂದ್ಲು. ಪೂಜಾ ಬಾ ಇಲ್ಲಿ, ಅಡುಗೆ ಮನೇಲಿ ಇದ್ದೀನಿ. ಅಕ್ಕ ಅಕ್ಕ, ಏನು ಮಾಡ್ತಾ ಇದ್ದೀಯಾ? ಏನಿಲ್ಲಮ್ಮ, ತಿಂಡಿ ಮಾಡ್ತಾ ಇದ್ದೀನಿ. ಇಡ್ಲಿನೂ ಮತ್ತು ಮೆಣಸಿನ್ಕಾಯಿ ಬಜ್ಜಿ ಮಾಡೋಣ ಅಂತ ಇದ್ದೀನಿ. ಐ, ಇಡ್ಲಿ ಮಾಡ್ತಾ ಇದ್ದೀಯಾ, ಹಾಗೆ ಜೊತೆಗೆ ಬಜ್ಜಿನೂ ಮಾಡ್ತಾ ಇದ್ದೀಯಾ? ಅಕ್ಕ ಅಕ್ಕ, ನನಗೆ ಇಡ್ಲಿನೂ ಬಜ್ಜಿ ಅಂದರೆ ತುಂಬ ಇಷ್ಟ, ನನಗೂ ಮಾಡ್ಕೊಡ್ತೀಯಾ? ಅಯ್ಯೋ ಅಷ್ಟೇ ತಾನೇ, ನಾವು ಹೆಂಗೂ ಮನೆಗೆ ಎಲ್ಲರಿಗೂ ಮಾಡ್ತಾ ಇದ್ದೀವಿ, ನೀನು ಕೊಡದೇ ಇರ್ತೀನಾ? ನೀನು ಬರದೇ ಇದ್ರೂ ನನ್ನ ಮನೆ ಹತ್ರ ತಂದ್ಕೊಡೋಣ ಅಂತ ಅಂದ್ಕೊಂಡಿದ್ದೆ. ಹ್ಞೂ ಸರಿ, ನೀನು ಕುತ್ಕೋ, ಬಜ್ಜಿ ಮಾಡ್ತಾ ಇದ್ದೀನಿ, ಇನ್ನೊಂದು ಐದು ನಿಮಿಷ ಬಜ್ಜಿ ರೆಡಿ ಆಗುತ್ತೆ. ಜೊತೆಗೆ ಇಡ್ಲಿನೂ ಆಗಿದೆ, ತಿನ್ನಿವಂತೆ, ಕುತ್ಕೋ. ಅಕ್ಕ, ಇಡ್ಲಿನೂ ಬಜ್ಜಿನೂ ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ ಕಣೇ, ನನಗಂತೂ ತುಂಬ ಹೊಟ್ಟೆ ಹಸಿತಾ ಇದೆ. ಪೂಜಾ, ನಿನ್ಗೆ ಇಡ್ಲಿ ಇಷ್ಟ ಅಂತಾನೆ ಇವತ್ತು ಇಡ್ಲಿ ಮಾಡಿರೋದು ನಾನು. ಹ್ಞೂ ಅಕ್ಕ, ಇಡ್ಲಿ ಮಲ್ಲಿಗೆ ಹೂವಿನ ಥರ ಮೆತ್ತಗ ತುಂಬ ಚೆನ್ನಾಗಿದೆ ಅಕ್ಕ.
ಏನಮ್ಮ ಪೂಜಾ, ನೀನು ಇಲ್ಲಿ ಬಂದಿದ್ಯಲ್ಲ, ನಾನು ಅಲ್ಲೆಲ್ಲ ಹುಡುಕ್ತಾ ಇದ್ದೀನಿ ಎಲ್ಲೋದೋ ಏನೋ ಅಂತ. ಹಾಂ, ಒಂದು ಮಾತು ಹೇಳಿ ಬರಬೇಕು ತಾನೇ, ನಾನು ಇಲ್ಲಿ ಅಕ್ಕನ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಬರಬೇಕಲ್ಲಮ್ಮ ನೀನು. ಹಾಂ
ಹ್ಞೂ ನನಗೆ ತುಂಬ ಹೊಟ್ಟೆ ಹಸಿತಾ ಇತ್ತು, ಅದಕ್ಕೆ ಅಕ್ಕನ ಮನೆಗೆ ಜ್ಞಾಪಕ ಬಂತು. ಹ್ಞೂ, ನೀನು ಮಾಡೋ ಬೇಳೆ ಸಾರು ಅನ್ನ ತಿಂದು ತಿಂದು ನನಗೆ ಬಾಯೆಲ್ಲ ಕೆಟ್ಟೋಗಿತ್ತಪ್ಪ. ಅದಕ್ಕೆ ಅಕ್ಕ ಏನಾದರೂ ವೆರೈಟಿಯಾಗಿ ಅಡುಗೆ ಮಾಡಿರ್ತಾರೆ ಅಂತ ಅಂದ್ಬಿಟ್ಟು ಅಕ್ಕನ ಮನೆಗೆ ಬಂದೆ. ಹ್ಞೂ, ನಿನ್ಗೆ ಹೇಳಿ ಬರೋದು ಮರ್ತೋಗ್ಬಿಟ್ಟಪ್ಪ.
ನೋಡಮ್ಮ ಲಕ್ಷ್ಮಿ, ಇವಳಿಗೆ ನೀನಾದರೂ ಬುದ್ಧಿ ಹೇಳು, ಎಷ್ಟು ಭಯ ಪಡಿಸ್ತಾಳೆ ಗೊತ್ತಾ ನನಗೆ.
ಅಯ್ಯೋ ಬಿಡಿ ಅಪ್ಪ, ಹೋಗ್ಲಿ, ಏನೋ ಚಿಕ್ಕ ಹುಡುಗಿ ಅಲ್ವಾ, ಅವಳಿಗೇನು ತಿಳಿಯಲ್ಲ. ನೋಡಮ್ಮ ಪೂಜಾ, ಹಾಗೆಲ್ಲ ಮಾಡಬಾರ್ದು. ಇನ್ಮೇಲೆ ನೀನು ಎಲ್ಲೇ ಹೋಗಬೇಕು ಅಂತಂದ್ರೂ ಅಪ್ಪಂಗೆ ಒಂದು ಮಾತು ಹೇಳ್ಬಿಟ್ಟೆ ಹೋಗಬೇಕು, ಸರಿನಾ? ಹ್ಞೂ ಸರಿ ಆಯಿತು ಅಕ್ಕ.
ಹಾಂ ಲಕ್ಷ್ಮಿ, ಹಾಗೆ ನಿನಗೆ ಒಂದು ಮಾತು ಹೇಳಬೇಕಾಗಿತ್ತು. ನಮ್ಮ ಪೂಜಾಗೆ ಮದುವೆ ಫಿಕ್ಸ್ ಆಯ್ತಮ್ಮ.
ಓ ಹೌದಾ? ಯಾರಪ್ಪ ಹುಡ್ಗ? ನನಗೊಂದು ಮಾತು ಹೇಳಲೇ ಇಲ್ವಲ್ಲ ನೀನು? ಅಪ್ಪ ಅಪ್ಪ, ಹುಡುಗ ಫಿಕ್ಸ್ ಆಯ್ತಾ? ಯಾವಾಗಪ್ಪ? ಆ ಹುಡುಗ ನಾನು ನೋಡಕ್ ಬರಲೇ ಇಲ್ಲ. ಹಾಂ, ಯಾರಪ್ಪ ಹುಡುಗ?
ಅದು ನಾನು ಹುಡುಗನ್ ನೋಡಿಲ್ಲ ಲಕ್ಷ್ಮಿ, ಅವನು ನಮ್ಮ ಪ್ರಾಣ ಸ್ನೇಹಿತ ಇದ್ದಾನಲ್ಲ ಸುಧಾಮ ಅಂತ ಅವಾಗೆಲ್ಲ ಹೇಳ್ತಿದ್ನಲ್ಲ, ಹಾಂ ಅವ್ರ ಮಗನೇ. ಹಾಂ.
ಇದೇನಪ್ಪ ಇದು, ಹುಡುಗನ್ ನೋಡೇ ಇಲ್ಲ ಅಂತ ಹೇಳ್ತಾ ಇದ್ದೀಯಾ? ಅಲ್ಲ, ಹುಡುಗನ್ ನೋಡ್ದೇನೆ ಹೇಗೆ ಮದುವೆ ಮಾಡ್ತೀಯ ನೀನು? ಹಾಂ, ಹಾಗೆಲ್ಲ ಮಾಡಬೇಡ. ಮೊದಲು ಹುಡುಗನ್ ನೋಡು, ಅಕ್ಕಪಕ್ಕ ಎಲ್ಲ ವಿಚಾರಿಸು, ಹುಡುಗ ಹೇಗೆ, ಅವನ ನಡವಳಿಕೆ ಹೇಗಿದೆ ಅಂತ ಎಲ್ಲನೂ ತಿಳ್ಕೊ. ಅಪ್ಪ, ಮೊನ್ನೆ ಆರಾಮಣ್ಣನ ಮಗಳ ಮದುವೆ ನೋಡ್ದ ಹೇಗಾಯಿತು ಅಂತ? ಹಾಂ, ಅವ್ರು ಎಷ್ಟೊಂದು ವಿಚಾರಿಸಿ ಹುಡುಗನ್ನು ನೋಡಿ ಮದುವೆ ಮಾಡಿಕೊಟ್ರು. ಆದರೆ ಒಂದು ತಿಂಗಳು ಅವ್ರ ಮನೆಯಲ್ಲಿ ಬಾಳಿಸ್ಲಿಲ್ಲ. ಅತ್ತೆ ಕಾಟ, ಮಾವನ ಕಾಟ, ಹಾಗೆ ವರದಕ್ಷಿಣೆ ಕೊಟ್ಟಿಲ್ಲ, ಹಾಗೆ ಹೀಗೆ ಅಂತೇಳಿ ಕಿರುಕುಳ ಕೊಟ್ಟು ಮನೆ ಬಿಟ್ಟು ಓಡಿಸ್ಬಿಟ್ರು. ಹಾಂ, ಪ್ರತಿಯೊಂದನ್ನು ವಿಚಾರಿಸಿನೂ ಸಂಬಂಧ ಚೆನ್ನಾಗಿಲ್ಲ. ಅಂಥದ್ರಲ್ಲಿ ನೀವು ಅವನ ಹುಡುಗನ್ ನೋಡಿಲ್ಲ ಅಂತೀರಾ, ಅಕ್ಕಪಕ್ಕ ವಿಚಾರಿಸಿಲ್ಲ ಏನಿಲ್ಲ. ಹಾಂ, ಒಂದು ಸಲ ನೋಡಿಬಿಟ್ಟು ಪೂಜಾ ಮದುವೆ ಮಾಡಿ. ನೀವು ಅಷ್ಟೊಂದು ಆತರ ಪಡಬೇಡಿ.
ಲಕ್ಷ್ಮಿ, ಅವರೂ ಹುಡುಗಿನ ನೋಡೇ ಇಲ್ಲಮ್ಮ. ನಮ್ಮ ಪ್ರಾಣ ಸ್ನೇಹಿತ ಸುಧಾಮ ಇದ್ದಾನಲ್ಲ, ಅವನು ಮಾತ್ರ ಮಾತಾಡ್ಕೊಂಡು ಹೋಗಿದ್ದಾನೆ. ನಿಮ್ಮ ಮಗಳನ್ನ ನನ್ನ ಮಗಂಗೆ ಮದುವೆ ಮಾಡ್ಕೊಳ್ತೀನಿ ಅಂತ ಹೇಳಿ ಮಾತು ಕೊಟ್ಟು ಹೋಗಿದ್ದಾನಮ್ಮ. ಅವರೂ ಹುಡುಗಿನ ನೋಡೇ ಇಲ್ಲ.
ಅಪ್ಪ, ಇದ್ಯಾಕೋ ಸರಿ ಕಾಣಲ್ಲ. ಒಂದ್ಸಲ ಅವರೂ ಹುಡುಗಿನ ನೋಡ್ಬಿಡ್ಲಿ, ನಾವು ಹುಡುಗನ್ ನೋಡೋಣ, ಆಮೇಲೆ ಮಾತುಕತೆ ನಡ್ಸೋಣ.
ಅಯ್ಯೋ, ನಾನು ಹಾಗೆ ಹೇಳಿದ್ನಮ್ಮ, ಆದರೆ ಅವ್ನು ನನ್ನ ಮಾತೇ ಕೇಳ್ತಾ ಇಲ್ಲ. ನನ್ನ ಮಗ ನಾನು ತೋರಿಸಿದ ಹುಡುಗಿನ ಮದುವೆ ಆಗೇ ಆಗ್ತಾನೆ, ನೀನು ತಲೆ ಕೆಡ್ಸ್ಕೋಬೇಡ, ನಾವು ಹುಡುಗಿ ನೋಡೋ ಅವಶ್ಯಕತೆಯೇ ಇಲ್ಲ ಅಂತ ಹೇಳ್ಬಿಟ್ಟು ಹೋಗೋನೆ. ಅವನಂತೂ ನನ್ನ ಮಾತು ಕೇಳ್ತಾನೇ ಇಲ್ಲ. ಲಕ್ಷ್ಮಿ, ಇವಳು ನೋಡಿದ್ರೆ ಚಿಕ್ಕ ಮಕ್ಳ ಥರ ಪೆದ್ದ ಪೆದ್ದಿ ಥರ ಆಡ್ತಾಳೆ. ಹಾಂ, ಹೇಗೋ ಒಪ್ಕೊಬಿಟ್ಟಿದ್ದಾರೆ, ಮದುವೆ ಮಾಡ್ಕೊಬಿಡ್ಲಿ ಬಿಡು. ನನ್ನ ಸ್ನೇಹಿತನ ಮನೆಗೆ ಅಲ್ಲಿ ಹೋಗ್ತಾ ಇರೋದು, ಹೇಗಿದ್ರೂ ಚೆನ್ನಾಗಿರ್ತಾಳೆ, ಅವನು ಚೆನ್ನಾಗಿ ನೋಡ್ಕೊಂಡೇ ನೋಡ್ಕೋತಾರೆ. ಸುಮ್ಮನೆ ಜಾಸ್ತಿ ದಿನ ಮ ಹೆಣ್ಮಗಳನ್ನ ಮನೇಲಿ ಇಟ್ಕೊಳೋದು ಬೇಡಮ್ಮ.
ಅಪ್ಪ, ಅವಳು ಚಿಕ್ಕ ಮಕ್ಳ ಥರ ಆಡ್ತಾಳೆ ಅಂತ ಅಂದ್ಬಿಟ್ಟು ನಾವು ಮದುವೆ ಮಾಡಿಕೊಡೋದು ಸರಿ ಬರಲ್ಲಪ್ಪ. ನಾವು ಒಂದ್ಸಲ ಎಲ್ಲ ವಿಚಾರಿಸ್ಬೇಕು ತಾನೇ, ಅವಳ ಜೀವನನೂ ಚೆನ್ನಾಗಿರ್ಬೇಕು. ಹ್ಞೂ ಅಕ್ಕ ನೋಡಕ್ಕ, ಅಪ್ಪನೂ ಪೆದ್ದಿ ಪೆದ್ದಿ ಅಂತಾನೆ. ಅಲ್ಲ, ಹೊರಗಡೆ ಜನನೂ ಹಾಗೆ ಪೆದ್ದಿ ಪೆದ್ದಿ ಅಂತಾರೆ, ಅದ್ರಾಗ ಈ ಅಪ್ಪ ಬೇರೆ. ಹೋಗಪ್ಪ ನೀನು. ಮನೆಯವ್ರು ಯಾಕೆ ಅವಳನ್ನು ದಡ್ಡಿ ದಡ್ಡಿ ಅಂತಾರೆ ಅಂದರೆ, ಇವಳು ಈ ಥರ ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳ ಥರ ಆಡ್ತಾ ಇರ್ತಾಳಲ್ಲ, ಹೊರಗಡೆ ಜನ ಎಲ್ಲ ಏನು ಮಾಡ್ತಾರೆ, ಅವಳನ್ನ ಹಂಗ್ಸೋಕೆ ಸ್ಟಾರ್ಟ್ ಮಾಡ್ತಾರೆ. ನೀನು ದಡ್ಡಿ ಪೆದ್ದಿ ಅಂತ ಹೇಳ್ಬಿಟ್ಟು ಹಂಗಿಸ್ತಾರೆ. ಅದೇನೇ ಮನೆಯವ್ರ ತಲೆಯಲ್ಲಿ ಕುತ್ಕೊಬಿಡುತ್ತೆ, ಅಯ್ಯೋ ಇವಳು ದಡ್ಡಿ, ಇವಳು ಹಿಂಗಾಡ್ತಾಳೆ, ಏನು ಕೆಲಸ ಮಾಡೋಕ್ಕೆ ಬರೋದಿಲ್ಲ, ಏನು ತಿಳಿಯೋದಿಲ್ಲ ಅಂತ ಮನೆಯವ್ರ ತಲೆಯಲ್ಲೂ ಕುತ್ಕೊಬಿಡುತ್ತೆ. ಅದಕ್ಕೋಸ್ಕರ ಅವಳನ್ನ ಎಲ್ಲರೂ ದಡ್ಡಿ ದಡ್ಡಿ ಅಂತಾರೆ ಅಷ್ಟೇ, ಇನ್ನೇನು ಬೇರೆ ಏನೂ ಇಲ್ಲ. ಅವಳಿಗೆ ಎಲ್ಲನೂ ತಿಳಿಯುತ್ತೆ, ಆದರೆ ಮಾತಾಡೋ ಶೈಲಿ ಸ್ವಲ್ಪ ಹುಡುಗಿ ಚಿಕ್ಕ ಮಕ್ಕಳ ಥರ ಮಾತಾಡೋದು ಆ ಥರ ಮಾಡ್ತಾ ಇದ್ದಾಳೆ. ಅದಕ್ಕೋಸ್ಕರ ದಡ್ಡಿ ಕ್ಯಾರೆಕ್ಟರ್ ಅಷ್ಟೇ. ಹಾಗಂತ ನೀವು ಹಳ್ಳಿ ಹುಡುಗಿ ದಡ್ಡಿ ಅಂತ ಏನೇನೋ ಏನು ಹೀಯಾಳಿಸ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಬೇಡಿ. ಜಸ್ಟ್ ಒಂದು ಕ್ಯಾರೆಕ್ಟ್ರು ಆ ಥರ ಕೊಟ್ಟಿದ್ದೀನಿ ಅಷ್ಟೇ.
ಇಲ್ಲಮ್ಮ, ಅವರಂತೂ ಒಪ್ತಾ ಇಲ್ಲ. ಹಾಂ, ಅವರು ಮುಂದಿನ ತಿಂಗಳು ಹದಿನೈದನೇ ತಾರೀಕಿಗೆ ಫಿಕ್ಸ್ ಮಾಡಿದ್ದಾರೆ ಮದುವೆ. ಇನ್ನೇನೊಂದು ಹತ್ತು ದಿನ ಇದೆ ಅಷ್ಟೇ. ನೋಡಮ್ಮ, ಬೇಗ ಬೇಗ ತಯಾರಿ ಮಾಡ್ಕೊ. ನನಗೆ ಅವನ ಮೇಲೆ ನಂಬಿಕೆ ಇದೆ. ನನ್ನ ಮಗಳು ಅವ್ರ ಮನೆಗೆ ಹೋದರೆ ತುಂಬ ಚೆನ್ನಾಗಿರ್ತಾಳಂತ ನನಗೂ ನಂಬಿಕೆ ಇದೆ. ಅವನ ಮಾತನ್ನ ಮೀರಿ ನಾನೇನೇನೋ ಮಾಡೋಕ್ಕಾಗಲ್ಲ. ನಾನು ಒಪ್ಕೊಬಂದ್ಬಿಟ್ಟಿದ್ದೀನಿ. ಅದು ಇನ್ನೇನಾಗುತ್ತೋ ದೇವ್ರಿಚ್ಛೆ.
ಐ, ಇನ್ನು ಹತ್ತು ದಿನ ಆಯ್ತು ಅಷ್ಟೇನಾ ನನ್ನ ಮದುವೆ? ಏ ಅಕ್ಕ ಅಕ್ಕ, ಬಂದವರೆಲ್ಲನೂ ನನ್ನ ದಡ್ಡಿ ದಡ್ಡಿ ಅಂದ್ಬಿಟ್ಟು ಮದುವೆಗೆ ಯಾರೂ ಒಪ್ಕೊತಿರ್ಲಿಲ್ಲ. ಇವ್ರು ಯಾರೋ ಪುಣ್ಯಾತ್ಮರು ನನ್ನ ಮದುವೆ ಮಾಡ್ಕೊಳ್ಳೋಕ್ಕೆ ಒಪ್ಕೊಬಿಟ್ಟವ್ರೆ. ನೀನು ಹ್ಞೂ ಅಂದ್ಬಿಡಕ್ಕ. ಪಾಪ ಅಪ್ಪ ದಿನಾ ರಾತ್ರಿ ಅಳ್ತಾ ಇರ್ತಾರೆ, ನನ್ನ ಮದುವೆ ಆಗಿಲ್ಲ ಅಂತ ಅಂದ್ಬಿಟ್ಟು ಅಳ್ತಾನೇ ಇರ್ತಾರೆ ಪಾಪ. ನನಗೆ ಅಪ್ಪ ಸಂತೋಷವಾಗಿರ್ಬೇಕಪ್ಪ. ಅಲ್ಲ ಅಪ್ಪ, ಅಟ್ಲೀಸ್ಟು ಇವಳನ್ನ ಒಂದ್ಸಲ ನೋಡಲಿ ಅಪ್ಪ. ಆಮೇಲೆ ಹುಡುಗನಿಗೆ ಇವಳು ಈ ಥರ ಮಾತಾಡೋದು, ಇವಳು ಚಿಕ್ಕ ಚಿಕ್ಕ ಹುಡುಗಿ ಥರ ಆಡೋದು, ಅದೆಲ್ಲ ಗೊತ್ತೋ ಇಲ್ವೋ, ಆಮೇಲೆ ಮುಂದಕ್ಕೆ ಅವನಿಗಿಷ್ಟ ಆಗುತ್ತೋ ಇಲ್ವೋ, ಆಮೇಲೆ ಇವರಿಬ್ಬರ ಜೀವನ ಅಲ್ವೇನಪ್ಪ ಹಾಳಾಗೋದು. ಹಾಗೆಲ್ಲ ಮಾಡೋದು ಬೇಡಪ್ಪ.
ಲಕ್ಷ್ಮಿ, ಇನ್ನೂ ಒಂದು ಹತ್ತು ದಿನ ಟೈಮ್ ಇದೆ. ಅಷ್ಟರಲ್ಲಿ ಇವಳನ್ನ ಇಲ್ಲೇ ಇರಿಸ್ಕೊಂಡು ಸ್ವಲ್ಪ ಅವಳಿಗೆ ಹೇಳ್ಕೊಡು, ಯಾವ ಥರ ನಡ್ಕೋಬೇಕು, ಯಾವ ಥರ ಮಾತಾಡಬೇಕು, ಎಲ್ಲಿದ್ದಾಗ ಹೇಗೆ ನಡ್ಕೋಬೇಕು ಅನ್ನೋದನ್ನು ಎಲ್ಲ ಹೇಳ್ಕೊಡು. ಕಲಿತಾಳೆ ಅವಳು.
ಹ್ಞೂ ಸರಿನಪ್ಪ, ನಾನು ಅಷ್ಟೆಲ್ಲ ಹೇಳಿದ್ದೀನಿ, ಆದರೂ ನೀವು ತಲೆಗೆ ಹಾಕ್ಕೋತಾ ಇಲ್ಲ. ಸರಿ ಆಯಿತು ಬಿಡಿ, ನಾನು ಇಲ್ಲೇ ಇರ್ಸ್ಕೋತೀನಿ. ಅವಳಿಗೆ ಏನೇನು ಬೇಕೋ ಎಲ್ಲನೂ ನಾನು ಹೇಳ್ಕೊಡ್ತೀನಿ.
ಹ್ಞೂ ಸರಿನಮ್ಮ, ಅವಳ ಮದುವೆಗೆ ಏನೇನು ಬೇಕೋ ಎಲ್ಲ ತಯಾರಿನೂ ನಡೆಸ್ಬೇಕಲ್ಲ. ಸರಿ, ನಾನು ಬರ್ತೀನಿ. ನೋಡು, ನಾಳೆ ಅವಳಿಗೆ ಸೀರೆ ಒಡವೆಗಳು ಏನೇನು ಬೇಕೋ ಎಲ್ಲನೂ ಹೋಗಿ ತೊಗೊಂಡು ಬರೋಣ. ಹಾಂ, ರಾಜು ಎಲ್ಲೋದ್ನಮ್ಮ, ಕಾಣಿಸ್ತಾ ಇಲ್ಲ? ಹಾಂ, ರಾಜುಗೂ ಹೇಳ್ಬಿಡು, ಅಪ್ಪ ಬಂದಿದ್ರು ಮನೆಗೆ, ಈ ಥರ ಮದುವೆ ಫಿಕ್ಸ್ ಆಗಿದೆ, ಹೇಳ್ಬಿಟ್ಟು ಹೋಗಿದ್ದಾರೆ ಅಂತ ಹೇಳು. ಚಪ್ರ ಹಾಕೋಕ್ಕೂ ಎಲ್ಲ ಬರಲಿ ಮನೆ ಹತ್ರ.
ಹ್ಞೂ ಸರಿಯಪ್ಪ, ಆಯಿತು ಹೇಳ್ತೀನಿ.
ನೋಡಮ್ಮ ಲಕ್ಷ್ಮಿ, ಎಲ್ಲ ಕೆಲಸನೂ ನೀನೇ ಮುಂದೆ ನಿಂತು ಮಾಡಬೇಕು. ಅವಳಿಗೆ ಅಮ್ಮ ಇಲ್ವಲ್ಲ, ನೀನೇ ಅಮ್ಮನ ಸ್ಥಾನದಲ್ಲಿ ನಿಂತ್ಕೊಂಡು ಪ್ರತಿಯೊಂದು ಕೆಲಸನೂ ಮಾಡಬೇಕಮ್ಮ.
ಅಯ್ಯೋ ಅಪ್ಪ, ನೀವು ಅದನ್ನು ಹೇಳಬೇಕಾ? ನೀವು ಹೇಳದೇ ಇದ್ರೂ ನಾನು ಎಲ್ಲ ಕೆಲಸನೂ ನಾನೇ ಮುಂದೆ ನಿಂತು ಮಾಡ್ತೀನಿ. ನಮ್ಮ ಪೂಜಾ ಮದುವೆನ ಗ್ರ್ಯಾಂಡಾಗಿ ಚೆನ್ನಾಗಿ ಮಾಡೋಣ.
ಪೂಜಾ, ನಾನಿನ್ನು ಬರಲೇನಮ್ಮ? ನೋಡು, ಈಗಲೇ ಹೇಳ್ತಾ ಇದ್ದೀನಿ, ಅಕ್ಕ ಏನು ಹೇಳ್ಕೊಡ್ತಾಳೋ ಅದನ್ನೆಲ್ಲ ಕೇಳಿಕೊಂಡು ಇಲ್ಲೇ ಇರು, ಸರಿನಾ? ಇನ್ನೇನು ಹತ್ತು ದಿನ ಇರ್ತೀಯ ಅಷ್ಟೇ ನಮ್ಮ ಜೊತೆ. ನೋಡು, ಹೇಳಿದ ಮಾತನ್ನು ಕೇಳಿಕೊಂಡು ಖುಷಿ ಖುಷಿಯಾಗಿ ಚೆನ್ನಾಗಿರು.
ಅಪ್ಪ, ನನಗೆ ಮದುವೆ ಬ್ಯಾಡಪ್ಪ, ನೀನು ಬಿಟ್ಟು ಹೋಗೋಕೆ ಇಷ್ಟ ಇಲ್ಲಪ್ಪ. ನಾನು ಮದುವೆ ಗಂಡನ ಮನೆಗೆ ಹೋಗ್ಬಿಟ್ರೆ ನೀನು ಒಬ್ಬಂಟಿ ಆಗೋಗ್ಬಿಡ್ತೀಯಪ್ಪ, ಬೇಡಪ್ಪ, ನನಗೆ ಮದುವೆ ಇಷ್ಟ ಇಲ್ಲಪ್ಪ.
ಅಯ್ಯೋ ಹುಚ್ಚಿ, ಇಷ್ಟು ಕಳ್ತಾ ಇದ್ದೀಯಾ? ನಾನೇನು ನಿನ್ನ ಬೇರೆ ದೇಶಕ್ಕೇನು ಮದುವೆ ಮಾಡಿ ಕಳಿಸ್ತಾ ಇಲ್ಲ, ಇಲ್ಲೇ ಪಕ್ಕದ ಹಳ್ಳಿ. ನಿಂಗೆ ನೋಡಬೇಕು ಅನ್ಸಿದ್ರೆ ಹೇಳು, ನಾನು ಹಾಗೆ ಬಂದ್ಬಿಡ್ತೀನಿ. ನೋಡಮ್ಮ, ಹೆಣ್ಮಕ್ಳು ಮದುವೆ ಆಗಿ ಗಂಡನ ಮನೆಗೆ ಹೋಗಲೇಬೇಕು. ಹಾಂ, ಹಾಗಂದ್ಬಿಟ್ಟು ಎಷ್ಟು ದಿನ ಅಂತ ನಿನ್ನ ತವ್ರ ಮನೇಲಿ ಇರ್ಸ್ಕೊಳಕ್ಕಾಗುತ್ತೆ ಹೇಳು? ಈಗ ನಿಮ್ಮ ಅಕ್ಕ ನೋಡು, ಹಾಂ, ಅವಳು ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಬಂದಿಲ್ವಾ? ಹಾಗೆ.
ಹ್ಞೂ ನಾವೇ ಯಾಕೆ ಅವ್ರ ಮನೆಗೆ ಹೋಗಬೇಕು ಅಪ್ಪ? ಬೇಡಪ್ಪ, ಒಂದು ಕೆಲಸ ಮಾಡೋಣ, ಮದುವೆ ಮಾಡ್ಕೊಂಡು ಬಂದು ಆ ಹುಡುಗನ್ನೇ ನಮ್ಮ ಮನೇಲೇ ಇರ್ಸ್ಕೊಳ್ಳೋಣ ಅಪ್ಪ. ನೋಡ್ದಪ್ಪ ಹೇಗೆ ಹೇಳ್ತಾ ಇದ್ದಾಳೆ ಇವಳು? ನೋಡಮ್ಮ, ಹಾಗೆಲ್ಲ ಮಾಡಬಾರ್ದು, ಆ ಪದ್ಧತಿ ನಮ್ಮ ಕಡೆ ಇಲ್ಲ, ಸರಿನಾ? ನೋಡು, ಹೇಳಿದ ಮಾತು ಕೇಳು, ಎರಡು ದಿನ ಅಡ್ಜಸ್ಟ್ ಆಗುತ್ತೆ ಅಷ್ಟೇ. ಹ್ಞೂ ನನಗೆ ಬೇರೆಯವ್ರ ಮನೆಗೆ ಹೋಗೋಕೆ ಇಷ್ಟ ಇಲ್ಲ, ಅವರೆಲ್ಲ ಹೇಗೆ ನಡ್ಸ್ಕೋತಾರೋ ಏನೋ. ಹ್ಞೂ ನನಗೆ ಅಡುಗೆ ಮಾಡೋಕ್ಕೆ ಬರಲ್ಲ, ಏನೂ ಇಲ್ಲ. ಅಲ್ಲೆಲ್ಲ ಯಾರಾದರೂ ಬೈದರೆ ನಿನ್ಗೇನು ಮಾಡೋಕ್ಕೆ ಬರಲ್ಲ, ಏನೂ ಇಲ್ಲ ಅಂತ ಬೈದರೆ ಏನು ಮಾಡೋದು? ನಾನಿಲ್ವಾ? ಈಗ ಇಲ್ಲೇ ಇರ್ತೀಯಲ್ಲ, ನಾನು ಅಡುಗೆ ಮಾಡೋದನ್ನ ಎಲ್ಲ ಹೇಳ್ಕೊಡ್ತೀನಿ, ನೋಡಿ ಕಲ್ತ್ಕೋ. ನೀನು ಕಲಿದೇ ಇರೋ ವಿದ್ಯೆನೇ ಇಲ್ಲ, ನೀನು ತುಂಬ ಜಾಣೆ.
ಮಗಳೇ, ಅಳ್ಬೇಡ ಮಗಳೇ, ನಿನ್ನ ಹತ್ರ ನನಗೂ ಅಳು ಬರ್ತದೆ. ಅಳ್ಬೇಡ ಮಗಳೇ, ನಿನ್ನೆಲ್ಲೂ ಬಿಟ್ಟು ಹೋಗಲ್ಲ ಮಗಳೇ. ನಾನು ದಿನಾ ಬಂದು ನಿನ್ನ ನೋಡ್ಕೊಂಡು ಹೋಗ್ತೀನಿ, ಸರಿನಾ? ಅಳ್ಬೇಡ.
ಅಯ್ಯೋ ಅಪ್ಪ, ನೀವು ಚಿಕ್ಕ ಮಕ್ಕಳ ಥರ ಅಳ್ತಾ ಇದ್ದೀರಾ? ಅಳ್ಬೇಡಿ, ಸುಮ್ಮನಿರಿ. ನೀವು ಧೈರ್ಯ ಹೇಳಬೇಕು ತಾನೇ ಅವಳಿಗೆ. ನೀವೇ ಹೀಗೆ ನಿಂತ್ಕೊಂಡು ಹತ್ರ ಹೆಂಗೆ?
ಹಾಗಲ್ಲಮ್ಮ, ಇಷ್ಟು ವರ್ಷ ಜೊತೆಯಲ್ಲೇ ಇದ್ಲಲ್ಲ, ಇನ್ನೇನು ಹತ್ತು ದಿನ ನಮ್ಮ ಜೊತೆ ಇರ್ತಾಳೆ. ಗಂಡನ ಮನೆಗೆ ಹೋಗ್ತಾಳಲ್ಲ, ಅದಕ್ಕೆ ತುಂಬ ಬೇಜಾರಾಗ್ತಾ ಇದೆ. ಇಷ್ಟು ವರ್ಷ ಸಾಕಿ ಬೇರೆಯವ್ರ ಮನೆಗೆ ಕಳಿಸ್ಬೇಕು ಅಂತಂದರೆ ತುಂಬ ನೋವಾಗುತ್ತಮ್ಮ. ಸರಿ ನಮ್ಮ ಪೂಜಾ, ನಂಗೆ ಇನ್ನೂ ತುಂಬ ಕೆಲಸ ಇದೆ. ಮನೆಗೆಲ್ಲ ಪೇಂಟ್ ಮಾಡಿಸ್ಬೇಕು, ಆಮೇಲೆ ಅಡುಗೆ ಮಾಡೋಕ್ಕೆಲ್ಲ ರೇಷನ್ ಬೇಕು, ಹಾಗೆ ನೆಂಟರುಗಳಿಗೆಲ್ಲನೂ ಮದುವೆ ಕಾರ್ಡೆಲ್ಲ ಹಂಚ್ಬೇಕಲ್ಲಮ್ಮ. ಸರಿ, ನಾನು ಬರಲಾ?
ಹ್ಞೂ ಸರಿಯಪ್ಪ, ಆಯಿತು. ಪೂಜಾ, ಸಾಕು ನಿಲ್ಸು, ಅಳ್ಬಾರ್ದು. ಒಂದೆರಡು ದಿನ ಅಷ್ಟೇ, ಅಲ್ಲಿ ಹೋದ್ಮೇಲೆ ನೀನೇ ನಮ್ಮನ್ನೆಲ್ಲ ಮರ್ತು ಬಿಡ್ತೀಯ ಗೊತ್ತಾ? ಹಾ, ಹಾಗೆ ಜಾಣೆ ನೀನು, ಯಾವಾಗಲೂ ಹೀಗೆ ನಗ್ನಗ್ತಾ ಇರು ನೀನು, ಸರಿನಾ? ನೋಡು, ನಾನು ಈಗಲೇ ಹೇಳ್ತಾ ಇದ್ದೀನಿ, ಹಾಂ, ಯಾರಾದರೂ ಬಂದವ್ರ ಮುಂದೆ ಚಿಕ್ಕ ಚಿಕ್ಕ ಮಕ್ಕಳ ಥರ ಮಾತಾಡೋದು ಅವೆಲ್ಲ ಮಾಡಬಾರ್ದು, ಸರಿನಾ? ಹ್ಞೂ ಆಯಿತು ಅಕ್ಕ. ನೋಡು, ಇದೇ ಬೇಡ ಅಂದಿದ್ದು. ಹ್ಞೂ ಆಯಿತು ಅಕ್ಕ ಅಲ್ಲ, ಸರಿ ಅಕ್ಕ ಆಯಿತು ಅಂತ ಹೇಳಬೇಕು, ಸರಿನಾ? ಹ್ಞೂ ಆಯಿತು. ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಕಥೆಯಲ್ಲಿ ನನ್ನ ಪಾತ್ರ ಪೂಜಾ ಅವರ ಅಕ್ಕ, ಅಂದರೆ ಪೂಜಾ ತಂದೆ ಇದ್ದಾರಲ್ಲ, ಅವರ ಅಣ್ಣನ ಮಗಳು ನಾನು.